ಫ್ರೆಂಡ್ಸ್, ಇವತ್ತು ನಾವು ಗಜ್ರಿ ಹಲ್ವಾವನ್ನು ಮಾಡೋಣ ಅಂತ. ಈ ಒಂದು ಹಲ್ವಾ ಈ ಒಂದು ಸೀಸನ್ನಲ್ಲಿ ಅಂದರೆ ಚಳಿಗಾಲಕ್ಕೆ ಬಹಳಷ್ಟು ಟೇಸ್ಟಿಯಾಗಿ ಹಾಗೆ ಹೆಲ್ದಿಯಾಗಿರ್ತೈತಿ. ಇದಕ್ಕೆ ಹಾಗೇನೆ ಗಜ್ರಿ ಒಂದು ಸೀಸನಲ್ಲಿ ಬಹಳಷ್ಟು ಚಲೋ ಸಿಗ್ತಾವು. ಅದಕ್ಕೆ ಇಲ್ಲಿ ನಾನು ಒಂದು ಕೆ ಜಿಯಷ್ಟು ಗಜ್ರಿಯನ್ನು ಈ ರೀತಿಯಾಗಿ ತುರಿ ತುರಿಯಾಗಿ ಒಂದು ಹೆರ್ಚ್ಕೊಂಡೀನಿ. ಹಾಗೇನೆ ಈಗ ಇದಕ್ಕೆ ಸಕ್ರೆ, ಸಪ್ಪೆ ಕೋವಾ ಬೇಕು. ಹಾಗೇನೆ ಡ್ರೈ ಫ್ರೂಟ್ಸ್, ನೀವು ಯಾವುದಾದ್ರೂ ಡ್ರೈ ಫ್ರೂಟ್ಸ್ ತೊಗೋಬೋದು. ಇಲ್ಲಿ ನಾನು ಗೋಡಂಬಿ, ಬಾದಾಮಿ ಮತ್ತು ಒಣ ದ್ರಾಕ್ಷಿಯನ್ನು ತಗೊಂಡೀನಿ. ಹಾಗೇನೆ ಇದಕ್ಕೆ ಫ್ರೆಶ್ ಕ್ರೀಮನ್ನು ಬಳಸ್ಕೊಳ್ತಾ ಇದ್ದೀನಿ. ಹಾಗೆ ಏಲಕ್ಕಿ ಪುಡಿಯನ್ನು ಬಳಸ್ಕೊಳ್ತಾ ಇದ್ದೀನಿ. ಹಾಗೇನೆ ಇದನ್ನು ಹುರಿಲಿಕ್ಕೆ ತುಪ್ಪ. ಇಷ್ಟು ಸಾಮಗ್ರಿಗಳು ಇದಕ್ಕೆ ಬೇಕಾಗ್ತಾವೆ. ಅಂದ್ರೆ ಇದನ್ನ ಮಾಡುವಂಥ ವಿಧಾನ ಯಾವ ರೀತಿಯಾಗೈತಿ ಅನ್ನುವಂಥದ್ದನ್ನ ನೋಡೋಣಂತ. ಇಲ್ಲಿ ಸ್ವಲ್ಪ ತುಪ್ಪವನ್ನು ಬಳಸ್ಕೊಂಡು ನಾವು ಈ ಎಲ್ಲ ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಇದೇ ತುಪ್ಪದಲ್ಲಿ ಈ ಒಂದು ಗಜ್ರಿಯ ತುರಿ ಏನಿದೆಯಲ್ಲ ಅದನ್ನು ಕೂಡ ಹುರ್ಕೊಳ್ಳೋಣಂತ. ಇದಕ್ಕೆ ನೀವು ಎಷ್ಟು ಬೇಕಾದರೂ ತುಪ್ಪವನ್ನು ಬಳಸ್ಕೋಬಹುದು. ಹೀಗೆ ಸ್ವಲ್ಪ ಕೆಂಪಾಗುವಂಗ ಈ ಒಂದು ಗೋಡಂಬಿ ಮತ್ತು ಬಾದಾಮಿಯನ್ನು ಎರಡು ಒಟ್ಟಿಗೆ ಹಾಕ್ಕೊಂಡು ಕೂಡ ನೀವೇನು ಮಾಡ್ಬೋದು ಅಂದ್ರೆ ಇಲ್ಲಿ ಫ್ರೈ ಮಾಡ್ಕೋಬೋದು. ನೋಡ್ರಿ, ಇವು ಸ್ವಲ್ಪ ಕೆಂಪಾದ್ಮೇಲೆ ಈ ಒಂದು ಒಣ ದ್ರಾಕ್ಷಿಯನ್ನು ಕೂಡ ಹಾಕ್ಕೋಬೇಕು. ಒಣ ದ್ರಾಕ್ಷಿ ಸ್ವಲ್ಪ ಉಬ್ಬಬೇಕು. ಈ ಒಂದು ಇದ್ರೊಳಗ ತುಪ್ಪದೊಳಗ ಹುರ್ಕೊಂಡ್ಮೇಲೆ ಇವು ಉಬ್ಬಿ ಬರ್ತಾವು. ಅಲ್ಲಿವರೆಗೂ ಈ ಒಂದು ಡ್ರೈ ಫ್ರೂಟ್ಸ್ ಅನ್ನ ನೀವು ಮೀಡಿಯಂ ಆದಂತ ಫ್ಲೇಮಲ್ಲಿ ಹುರ್ಕೊರಿ, ಇಲ್ಲ ಅಂತಂದ್ರೆ ಈ ಡ್ರೈ ಫ್ರೂಟ್ಸ್ ಎಲ್ಲ ಹೊತ್ತಿ ಇದಾಗ್ತಾವು. ಅದಕ್ಕೆ ಮೀಡಿಯಂ ಫ್ಲೇಮಲ್ಲಿ ಈ ಒಂದು ಡ್ರೈ ಫ್ರೂಟ್ಸ್ ಅನ್ನ ಈ ರೀತಿ ನೋಡ್ರಿ, ಇಷ್ಟಾದ್ರೆ ಸಾಕು. ಇಷ್ಟು ಇವನ್ನ ಹುರ್ಕೋಬೇಕು. ಹಿಂಗ ಹುರ್ಕೊಂಡು ಇಷ್ಟು ಕೆಂಪಾದ್ಮೇಲೆ ತಕೊಂಡು ಇಟ್ಕೋಬೇಕು ಇವನ್ನ. ಇದೇ ಒಂದು ತುಪ್ಪ ಏನು ಉಳ್ದೈತಲ್ಲ, ಇದೇ ತುಪ್ಪದೊಳಗ ಈ ಒಂದು ಗಜ್ರಿಯ ತುರಿಯನ್ನ ಹಾಕಿ ಹುರ್ಕೋಬೇಕು. ಇದನ್ನು ಕೂಡ ಮೀಡಿಯಂ ಫ್ಲೇಮಲ್ಲೇ ನೀವು ಚೆನ್ನಾಗಿ ಒಂದು ಹತ್ತು ನಿಮಿಷಗಳ ಕಾಲ ಹುರ್ಕೋಬೇಕು. ಅದು ಎಲ್ಲ ಸ್ವಲ್ಪ ಗಜ್ಜರಿ ಏನಿರುತ್ತಲ್ಲ, ಈ ಒಂದು ತುರಿ ಏನಿರ್ತೈತಲ್ಲ ಮೆತ್ತಗಾಗ್ಬೇಕು. ಅಷ್ಟು ಇದನ್ನ ಏನ್ ಮಾಡ್ಬೇಕು ಅಂತಂದ್ರ ಒಂದು ಹತ್ತು ನಿಮಿಷಗಳ ಕಾಲ ಕೈ ಬಿಡದೆ ಇರುವಂಗ ಇದನ್ನ ಈ ಒಂದು ಚಮಚಲೆ ತಿರುಗಿಸ್ತಾ ತಿರುಗಿಸ್ತಾ ಹುರ್ಕೋಬೇಕು. ನೋಡ್ರಿ, ಹಿಂಗ ಈ ಒಂದು ಗಜ್ಜರಿಯ ತುರಿಯನ್ನ ಮೇಲೆ ಕೆಳಗೆ ಮಾಡ್ಕೊಂತ ಈ ರೀತಿ ಈ ಒಂದು ತುಪ್ಪದಲ್ಲಿ ಇದನ್ನ ಹುರಿಬೇಕು.
ಇಷ್ಟು ಈ ಒಂದು ತುಪ್ಪದಲ್ಲಿ ಇದು ಕರಗಿದ ಮೇಲೆ ಈ ರೀತಿಯಾಗಿ ಆಗತ್ತೆ ನೋಡ್ರಿ. ಹಿಂಗ ಒಂದ್ ಸ್ವಲ್ಪ ಇದು ತನ್ನ ಕಲರನ್ನ ಚೇಂಜ್ ಮಾಡಿದ್ಮೇಲೆ ಈ ಒಂದು ಕೆನಿ ಮತ್ತು ಹಾಲನ್ನ ತಗೊಂಡಿವಲ್ಲ, ಇದನ್ನ ಹಾಕ್ಬೇಕು. ಇದನ್ನ ಹಾಕಿ ಕೂಡ ಒಂದ್ ಐದ್ ನಿಮಿಷ ಏನ್ ಮಾಡ್ಬೇಕು ಅಂತಂದ್ರೆ ಬೇಯಿಸ್ಬೇಕು. ಇದು ಪೂರ್ತಿಯಾಗಿ ಈ ಒಂದು ಹಾಲು ಅಥವಾ ಕೆನಿಯೊಳಗೆ ಏನಾಗ್ಬೇಕು ಅಂತಂದ್ರ ಬೇಯ್ಬೇಕು. ಇದನ್ನ ಒಂದ್ ಐದ್ ನಿಮಿಷ ಹೀಗೆ ಕೈ ಬಿಡ್ಲಾರ್ದಂಗ ನಾವು ಮತ್ತೆ ಏನ್ ಮಾಡ್ಬೇಕು ಅಂತಂದ್ರ ಹಿಂಗೆ ಮೇಲೆ ಕೆಳಗೆ ಮಾಡ್ತಾನೆ ಇರ್ಬೇಕು. ಈ ಒಂದು ಹಾಲಿನ ಜೊತೆಗೆ ಇದು ಏನಾಗ್ತೈತಿ ಅಂತಂದ್ರ ಹಾಲು ಮತ್ತು ಕೆನಿಯೊಳಗ ಸಾಫ್ಟ್ ಆಗಿ ಈ ಒಂದು ತುರಿ ಏನಿದೆಯಲ್ಲ ಸಾಫ್ಟ್ ಆಗುತ್ತೆ. ಅವಾಗ ಮತ್ತೆ ಇದಕ್ಕ ಮುಂದಿನ ಒಂದು ಹಂತವನ್ನು ನೋಡೋಣ. ಮುಂದೆ ಮತ್ತೆ ಇದಕ್ಕ ಸಕ್ಕರೆ ಯಾವ ರೀತಿ ಹಾಕ್ಬೇಕು ಮತ್ತೆ ಯಾವ ರೀತಿಯಾಗಿ ಇದು ಆಗ್ತೈತಿ ಅನ್ನುವಂಥದ್ದನ್ನು ನೋಡೋಣ. ಹಿಂಗ ಕೈ ಬಿಡ್ಲಾರ್ದಂಗ ಒಂದ್ ಐದು ನಿಮಿಷ ತಿರುತ್ತಾನೆ ಇರ್ಬೇಕು, ಕೈ ಬಿಡಬಾರ್ದು. ಕೈ ಬಿಟ್ರೆ ತಳ ಹೋಗ್ತತ್ತ, ಅದಕ್ಕೆ ಈ ರೀತಿ ತಿರುಗ್ತಾ ಇರ್ಬೇಕು ನೋಡ್ರಿ. ಈ ರೀತಿಯಾಗಿ ಈ ಒಂದು ಹಾಲಿನಲ್ಲಿ ಈ ಹೀಗೆ ಬೇಯ್ಬೇಕಿದು. ಇದು ಈ ರೀತಿಯಾಗಿ ಸಾಫ್ಟ್ ಆದ್ಮೇಲೆ ಸ್ವಲ್ಪ ಇಲ್ಲಿ ನಾವು ತಗೊಂಡಂತಹ ಕೋವಾ ಏನಿದೆಯಲ್ಲ ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡೋಣ ಅಂತ. ಈ ಕೋವಾವನ್ನು ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಬಹಳಷ್ಟು ರುಚಿಯಾಗಿ ಟೇ ಬರುತ್ತೆ, ಟೇಸ್ಟ್ ಚೆನ್ನಾಗಾಗತ್ತೆ. ಮತ್ತು ಹಂಗನ ಮಕ್ಕಳಿಗೆ ಹೆಲ್ತಿಗೂ ಕೂಡ ಒಳ್ಳೆಯದು. ಹೆಲ್ತ್ ಕೂಡ ಹೆಲ್ತಿಗೆ ಕೂಡ ಇದೇನಾಗ್ತೈತಿ ಅಂತಂದ್ರೆ ಬಹಳಷ್ಟು ಬೆನಿಫಿಟ್ ಅನ್ನು ಕೊಡ್ತೈತಿ ಕೋವಾ. ಅದಕ್ಕೆ ಇದನ್ನು ಕೂಡ ಹಾಕಿದ್ವಿ ಅಂತಂದ್ರೆ ಇಲ್ಲಿದು ಈ ಒಂದು ಹಲ್ವಾ ಏನಿದೆಯಲ್ಲ ರುಚಿನೂ ಬರ್ತೈತಿ. ಮತ್ತು ಈ ಒಂದು ಹಲ್ವಾದಲ್ಲಿ ನಮ್ಗೆ ಈ ಒಂದು ಕೋವಾ ಕೂಡಿರೋದ್ರಿಂದ ಟೇಸ್ಟ್ ಬಹಳಷ್ಟು ಚೆನ್ನಾಗಿ ಬರ್ತೈತಿ. ಈ ರೀತಿ ಕೋವಾನು ಕೂಡ ಹಾಕಿ ನಾವು ಕೈ ಆಡಿಸ್ಕೋಬೇಕು. ಇದನ್ನು ಕೂಡ ಒಂದು ಐದು ನಿಮಿಷ ನಾವೇನು ಅಂತಂದ್ರೆ ಈ ಒಂದು ಗಜ್ಜರಿಯ ಒಂದು ತುರಿ ಏನಿದೆಯಲ್ಲ ಈ ಕೋವಾದಲ್ಲಿ ಕೂಡ ಬೇಯಬೇಕು. ಆ ರೀತಿಯಾಗಿ ಕೈ ಬಿಡ್ದಂಗ ಇದನ್ನು ಕೂಡ ತಿರುಗಿಸ್ಕೊಂತ ಇರ್ಬೇಕು. ಈಗ ನಾವು ಇದಕ್ಕೆ ಬೇಕಾದಷ್ಟು ಅಳತೆ ಮಾಡಿದಂತಹ ಸಕ್ಕರೆಯನ್ನು ಕೂಡ ಹಾಕೊಳ್ಳೋಣ. ನೀವು ಸ್ವೀಟ್ ಸ್ವಲ್ಪ ಜಾಸ್ತಿ ತಿಂತಿದ್ರಿ ಅಂತಂದ್ರ ಸಮ ಪ್ರಮಾಣದಲ್ಲಿ ಒಂದು ಸಕ್ಕರೆಯನ್ನು ತಗೊಳ್ರಿ, ಇಲ್ಲ ಅಂತಂದ್ರ ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಕಡಿಮೆ ಸಕ್ಕರೆಯನ್ನು ತಗೋರಿ. ಇದು ಸರಿ ಹೊಂದುತ್ತೆ. ಈ ಒಂದು ತುರಿ ಏನಿರ್ತೈತಲ್ಲ ಈ ತುರಿಗೆ ಒಂದು ಕೆ ಜಿ ನೀವು ಏನಾರ ಈ ಒಂದು ಕ್ಯಾರೆಟ್ ಅನ್ನು ತಗೊಂಡಿದ್ರಿ ಅಂತಂದ್ರ ಅದಕ್ಕೆ ಸಮಾನಾಗಿ ಅದು ತಗೋಬಹುದು, ಅಥವಾ ಅದಕ್ಕೆ ಸ್ವಲ್ಪ ಕಡಿಮೆ ತಗೊಂಡ್ರೆ ಟೇಸ್ಟೇ ಆಗಿರ್ತೈತಿ ಇದು. ಹಿಂಗ ಈ ಒಂದು ಸಕ್ಕರೆಯಲ್ಲಿ ಈ ಒಂದು ಮಿಶ್ರಣವನ್ನ ಈ ರೀತಿಯಾಗಿ ಇದು ಮಾಡ್ಬೇಕು. ಈಗ ಆಮೇಲೆ ಇದು ಸಕ್ಕರೆ ನೀರು ಬಿಡೋದ್ರಿಂದ ಅಳಕಾಗತ್ತ. ಇದನ್ನು ಕೂಡ ಈ ಒಂದು ಸಕ್ಕರೆ ಪೂರ್ತಿ ಮೆಲ್ಟ್ ಆಗಿ ಮತ್ತ ಗಟ್ಟಿ ಆಗೋ ತನಕನೂ ಕೈ ಆಡಿಸ್ಕೊಂತಾನೆ ಇರ್ಬೇಕು. ನೋಡ್ರಿ, ಈಗ ಸಕ್ಕರೆ ಕರಗಿ ಈ ರೀತಿಯಾಗಿ ನೀರಾಯ್ತು. ಇದು ಹಲ್ವಾ ಈ ರೀತಿಯಾಗಿ ನೀರಾಗತ್ತ, ಸಕ್ಕರೆ ನೀರು ಹೊಡಿತೈತಲ್ಲ, ನೀರು ಬಿಡ್ತೈತಿ. ಆಮೇಲೆ ಈ ಸಕ್ಕರೆಯಲ್ಲಿ ಕೂಡ ಈ ಒಂದು ಹಲ್ವಾ ಏನಾಗ್ಬೇಕು ಅಂದ್ರೆ ಸಂಪೂರ್ಣವಾಗಿ ಕುದಿಬೇಕು, ಮತ್ತೆ ಡ್ರೈ ಆಗ್ಬೇಕು. ಇದು ಡ್ರೈ ಆಗುವವರೆಗೂ ಕೈ ಆಡಿಸ್ಕೊಂತಾನೆ ಇರ್ಬೇಕು.
ನೋಡ್ರಿ, ಈ ರೀತಿಯಾಗಿ ಇದು ಸ್ವಲ್ಪ ಗಟ್ಟಿ ಆಗ್ತಾ ಬರ್ತೈತಿ. ಒಂದು ಐದು ನಿಮಿಷ ಆದ್ಮೇಲೆ ಈ ರೀತಿಯಾಗಿ ಗಟ್ಟಿ ಆಗ್ತಾ ಬರ್ತೈತಿ. ಇನ್ನೂ ಸ್ವಲ್ಪ ಇದೇನಾಗಬೇಕು ಅಂತಂದ್ರೆ ಗಟ್ಟಿ ಆಗ್ಬೇಕು. ನೋಡ್ರಿ, ಈ ರೀತಿಯಾಗಿ ಇದು ಗಟ್ಟಿ ಆದ್ಮೇಲೆ ಇದಕ್ಕೆ ಸ ಈ ನಾವು ಇಟ್ಕೊಂಡಂತ ಒಂದು ಏಲಕ್ಕಿ ಪುಡಿ ಐತಲ್ಲ, ಇದನ್ನು ಕೂಡ ಹಾಕಬೇಕು. ಏಲಕ್ಕಿ ಪುಡಿ ಹಾಕಿ ಈ ಡ್ರೈ ಫ್ರೂಟ್ಸನ್ನು ಹಾಕಿ ಕೈಯಾಡಿಸಿ ಇದನ್ನ ಸರ್ವ್ ಮಾಡಿದ್ರೆ ನೋಡ್ರಿ, ಈ ರೀತಿಯಾಗಿ ಈ ಒಂದು ಹಲ್ವಾ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಈ ಒಂದು ರುಚಿಕರವಾದಂತಹ ಗಜ್ರಿ ಹಲ್ವಾ ರೆಡಿ ಆಗುತ್ತೆ. ತಿನ್ನೋಕ್ಕೂ ಬಹಳಷ್ಟು ಟೇಸ್ಟಿಯಾಗಿರ್ತೈತಿ ಮತ್ತು ಹೆಲ್ತಿಗೂ ಕೂಡ ಬಹಳಷ್ಟು ಒಳ್ಳೆಯದು. ಚಿಕ್ಕ ಮಕ್ಕಳು ಕೂಡ ಇದನ್ನು ಬಹಳಷ್ಟು ಇಷ್ಟಪಟ್ಟು ತಿಂತಾರೆ. Thank you.